ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ಬರಿದೆ ಮಾತೆ ಕಿನ್ನು ಅರಿತು ಪೇಳುವೆನಯ್ಯ, ಬರಿದೆ ಮಾತೆ ಕಿನ್ನು ಅರಿತು ಪೇಳುವೆನಯ್ಯ, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ. ಅವರ ಅವರ ಯಾರು ಯಾರು ನೀವು? ಬರ್ರಿ. ಯಾರಪ್ಪ, ಯಾರು ನೀನು? ಅಪ್ಪಾರ, ಅದು ಅವ್ವರದಾರಲ್ರಿ ಸುಜಾತ ಅವರ, ಅವ್ರ ಮನೆಗಿಂದ ಹೇಳಿ ಕಳ್ಸ್ಯಾರ್ರಿ. ಹೌದಾ? ಯಾಕ, ಏನ್ ಸಮಾಚಾರ? ಎಲ್ಲಾರು ಆರಾಮದಾರಲ್ಲ? ಏ, ಎಲ್ಲ ಆರಾಮದಾರ್ರಿ. ಅದೇನಂದ್ರ
ಮಲ್ಲಣ್ಣ, ಆರಾಮದಿಯ ಮಲ್ಲಣ್ಣ?
ಹೂನವ ತಾಯಿ, ಆರಾಮದಿ ನೋಡವ ಸುಜಾತವ. ನೀ ಆರಾಮದಿ? ಅಮ್ಮರ ಆರಾಮದಿರಿ?
ಏನಣ್ಣ ವಿಷಯ?
ಆರಾಮದಿಯಪ್ಪ, ಕುಂದ್ರ ಬಾ. ಯಾಕ ಅಲ್ಲ ನಿಂತಿಯಲ್ಲ, ಬಿಸಿಲೈತಿ, ತಗಡಿ ಬಾ.
ಇರ್ಲಿ ಅಮ್ಮರ, ಇರ್ಲಿ. ಏನಿಲ್ರಿ, ಅದು ನಮ್ಮ ಸುಜಾತ ಹೋದಾಳಲ್ರಿ, ಆಕಿ ತಂಗಿದಾಳಲ್ರಿ ನಮ್ಮ ಪಂಚವ, ಆಕಿಗೆ ಮದಿವಿ ಗೊತ್ತಾಗೈತ್ರಿ. ಅವ್ರಿಗೇನ ಒಂದಿಟ್ಟು ತರ ತುರಿಯಾಗದಾರಂತ, ನಮಗ ವಿಜೃಂಭಣೆಯಿಂದ ಮದುವೆ ಬೇಡ ಅಂತ ಹೇಳಿದ್ರಂತ. ಅದಕ್ಕ ನಿಮ್ಮನ್ನ ಕರಕಾಶಾರ.
ಏನ, ಇಷ್ಟಲಗು ಮದ್ವಿ ಇಟ್ರ? ಅವ್ರು ಬಂದ್ ನಮ್ಮನ್ನ ಭೇಟಿಯಾಗಿದ್ರು.
ಬಂದ್ ನಿಮ್ಮನ್ ಭೇಟಿಯಾಗಿದ್ರು?
ಅತ್ತಿಯರ, ಅವ್ರು ಬಂದು ನಿಮ್ಮನ್ ಭೇಟಿಯಾಗಿದ್ರ? ಅಂದ್ರ ನಮ್ಮ ತಂಗಿ ಮದುವೆ ಬಗ್ಗೆ ನಿಮ್ಗೆ ಗೊತ್ತಿತ್ತ ಮೊದ್ಲ?
ಅಯ್ಯೋ ಹೌದು ಸುಜಾತ, ನಾನು ನಿಂಗೆ ಹೇಳದ ಮರ್ತ್ಬಿಟ್ಟಿನಿ.
ಅವ ನಿಂಗೇನು ಹೇಳಿಲ್ಲ ನಾವ?
ಇಲ್ರಿ ಅತ್ತಿಯರ, ಏನು ಹೇಳಿಲ್ರಿ ಇವರು.
ಅವತ್ತು ಭಾಳ ನಿಕ್ಸ್ನಿಕ್ ಬಿದ್ದಿದ್ ನೀನು, ವಾಂತಿ ಮಾಡಿ ಮಾಡಿ ನಿಂಗೆ ಭಾಳ ಅಂದ್ರೆ ಭಾಳ ಆರಾಮಿದ್ದಿಲ್ಲ. ಅವ ಡಾಕ್ಟರ್ ಒಂದ್ ನಿನಗ ನಿದ್ದಿದೊಂದು ಇಂಜೆಕ್ಷನ್ ಕೊಟ್ಟೋಗಿದ್ದು ಕಾಣ್ತೈತಿ. ನೀನು ಮಕ್ಕೊಂಡಾಕಿ ಅವತ್ತು ಸಂಜೆ ಮುಂದಿದ್ದಿ ನೀನು, ಮುಂಜಾನೆ 8ಕ್ಕೆ 9ಕ್ಕೆ ಮಕ್ಕೊಂಡಾಕಿ. ಅವತ್ತ ಬಂದಿದ್ಲಾಕಿ. ಅಂದ್ರ ಆಕೆ ಅಂದ್ರೆ ಏನು, ಅವರು ಆತ ಅವರು ಈಗ ನಿಮ್ಮ ತಂಗಿನ ತಗೋಬೇಕಂತಾರಲ್ಲ, ಆ ಹೆಣ್ಮಗಳು ಬಂದಿದ್ಲು, ನೀ ಇದ್ದಿದ್ದಿಲ್ಲ.
ಯವ್ವ ತಾಯಿ,
ಅಣ್ಣ.
ನಂಗ ತಡ ಆಗತ್ತಾವ ಈಗ. ನಿಮ್ದೊಂದು ಊರಿಗೆ ಮತ್ತ ನಮ್ಮ ಇವ್ರದಾರಲ್ಲ ಗಿರ್ಜಾವಕ್ಕ, ಅವ್ರ ಊರಿಗೂ ನನಗೆ ಮುಟ್ಸಕ್ ಹೇಳ್ಯಾರ. ನಂಗೆ ಮತ್ತಿನ್ ತಡ ಆಗತ್ತ ತಾಯಿ, ನಾನು ಹೊಕ್ಕಿನಿ. ಇವು ಎರಡು ಊರಾರ ಬರ್ಲಿ ಬೀಗರು ಅಂತಂದು ಹೇಳಿ ಕಳ್ಸ್ಯಾರ. ನಾಳೆ ಬೆಳಗ್ಗೆ ಹರಿದ್ರೆ ಮದುವೆ ತಾಯಿ, ಹೊಂಟ್ ಬಿಡ್ರಿ ಈಗ. ಬಿಡೋದ್ ಬಿಟ್ಟು ಹೊರಡ್ಬೇಕಂತ ಹೇಳ್ಯಾರ ನೋಡು.
ಆತಪ್ಪ, ನಾವು ಬರ್ತೀವಿ, ನೀ ಹೊರಡು ಪಾಪ, ನಿಂಗೆ ತಡ ಆಗ್ತೈತಿ, ನೀ ಹೋಗ್.
ಅತ್ತಿಯರ, ಅವ್ರು ಯಾಕೆ ನಿಮ್ಮನ್ ಭೇಟಿಯಾಗಕ್ ಬಂದಿದ್ರು? ನನಗೆ ಏನೋ ಅರ್ಥನ ಆಗೋಲ್ದು. ಅದು ನಮ್ಮ ಪಂಚವನ್ ಮದುವೆ ಇಷ್ಟು ಲಗು ಲಗು ಯಾಕ, ಏನು ನಂಗೆ ತಿಳಿಯವಲ್ರಿ.
ಗಾಬ್ರಿ ಆಗ್ಬೇಡ, ಗಾಬ್ರಿ ಆಗ್ಬೇಡ. ನೋಡು, ಏನಂದ್ರ ಆವಮ್ಮಗ ನನಗ ಅನ್ಸಿರೋ ಪ್ರಕಾರ ರೊಕ್ಕದ ಹಪಿ ಹಪ್ಪಿ ಜಾಸ್ತಿ ಐತಿ ಅಂತ ಅನಿಸ್ತು. ಆದ್ರ ಮಾತಾಡೋದು ಮಾತ್ರ ಬಂಗಾರದಂಗೆ ಮಾತಾಡ್ತಲ್ಲ, ಬೆಲ್ಲ ಬೆಲ್ಲದ ಮಾತು. ನಾನು ಅದನ್ನ ನಿನಗೆ ಹೇಳಬೇಕಂದೆ ಈ ಥರ ಹೇಳ್ತೀನಿ ಬಿಡವ, ಮಕ್ಕೊಂಡಳ ಕೆದ್ಮ್ಯಾಗ ಹೇಳ್ತೀನಿ ಅಂದ. ನಾನು ಏನೇನೋ ಕೆಲಸದಾಗ ನಮ್ಮ ಮನೆಯು ನಮ್ಗೆ ರಗಡಲ್ಲ, ಮರ್ತು ಬಿಟ್ಟೆ. ಆದ್ರ ಅವರು ಕೇಳಿದ್ದಂಗಿತ್ತಂದ್ರ ನೀವು ಎಲ್ಲ ಮನೆ ಜವಾಬ್ದಾರಿ ತಗೊಂಡಿರಲ್ಲ, ತಗೊಂತಿರಲ್ಲ ಅಂತ ಕೇಳಿದ್ಲು. ಹ್ಞೂ ತಗೋತೀವಿ ಅಂದೆ. ಹಂಗಂದ್ರ ಆತ್ರಿ, ನಾವು ಇಷ್ಟ್ರಾಗ ಮದುವೆ ಇಟ್ಕೋತೀವಿ, ನೀವು ಬಂದ್ಬಿಡ್ರಿ ಅಂದಾಕೆ ನಿಂದ್ರಲೇ ಇಲ್ಲ. ನಂಗೆ ತಡ ಆಗ್ತೈತಿ, ನಾ ಹೊಕ್ಕಿನಿ, ಮದುವೆ ತಯಾರಿ ಮಾಡ್ತೀವಿ ಅಂದ್ಲು. ಆದ್ರೆ ಇಷ್ಟು ತರ ತುರಿ ಒಳಗೆ ಮಾಡ್ತಾಳ ಅಂತ ನನಗೆ ಗೊತ್ತಿದ್ದಿದ್ದಿಲ್ಲವ.
ಅತ್ತೆಯರ, ಅವ್ರು ಹಿಂಗ ಅವಸರ ಮಾಡ್ತಾರಂದ್ರ ಏನಾಯ್ತ ಏನ ಹೆಂಗ ಏನ್ ನನಗಂಕೂ ಅರ್ಥನ ಆಗೋಲ್ರಿ.
ನಾನು ಅದಕ್ಕೆ ಒಂದು ನಾಲ್ಕು ಮಂದಿನ ಕಳಿಸಿದೆ. ಆಕಿ ಎಲ್ಲಿರ್ತಾಳ ಏನು ತಿಳ್ಕೊಬೇಕಂತಂದು ನಮ್ಮ ಇವ ಅದಾನಲ್ಲ ಭೀಮ್ಯಾ, ಅವ್ನು ಕಳಿಸಿದ್ದೆ ಭೀಮ್ಯಾನ. ಅವ ನಿಮ್ಮ ಅಕ್ಕನೂರಾಗ ಇರ್ತಾನ. ಈಗ ಇದು ನಿಮ್ಮ ಅಕ್ಕ ನೋಡ್ರೆ ಸಂಬಂಧ ಯಾರು ನಿಮ್ ಗಿರ್ಜವ.
ಓ, ಅಕ್ಕ ನೋಡ್ಯಾಳ್ರಿ. ಹಂಗಂದ್ರ ಅಕ್ಕ ಮಾವ ನೋಡ್ಯಾರ ಅಂದ್ರ ಚಲೋ ಇರ್ತ್ ಬಿಡ್ರಿ ಸಂಬಂಧ, ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅನ್ಸತ್ ನನಗ.
ನಾನು ಅದನ್ನ ಅನ್ಕೊಂಡೆ, ಒಂದಿಟ್ಟು ಸಮಾಧಾನ ಆತು. ಆಮೇಲೆ ಗೊತ್ತಾತು, ಎಲ್ಲ ಮಾತಾಡಿದ್ದು ಸಂಬಂಧ ಬಂದಿದ್ದು ಎಲ್ಲಾನು ನಿಮ್ಮ ಅಕ್ಕಗೆ ಗೊತ್ತು. ಆಮೇಲೆ ಆ ಊರಾಗ ಒಳ್ಳೆ ಹೆಸರು ಐತಿ ಈಗ ಏನು ಅದಾರಲ್ಲ ಅವರು, ಒಟ್ಟ ಒಬ್ರಿಗೆ ಏನು ಮಾತಾಡಲ್ಲಂತ, ಅವ್ರು ಯಾರ ಜಗಳ ಮಾಡಿದ್ರು ನೀವು ಹೋಗಿ ಒಂದು ಮಾತು ಅನ್ನಲ್ಲಂತ, ಅಷ್ಟು ಗಂಡ ಹೆಂಡತಿ ಭಾಳ ಒಳ್ಳೆಯರಂತ. ಆಮೇಲೆ ಹುಡುಗಂತರೂ ಕೈ ತೊಳ್ಕೊಂಡು ಮುಟ್ಬೇಕಂತ ನೋಡು, ಹಂಗದಾನಂತ. ನಾನು ನೋಡಿಲ್ಲವ, ಹುಡುಗನ್ ನೋಡ್ಕೊಂಬಂದು ನಮ್ಮ ಭೀಮೆ ಅಂದ. ಬೇಕಾದ್ರೆ ತಡಿ, ಭೀಮ್ಯಾನ್ ಕರಿತೀನಿ, ನೀನ ಕೇಳು.
ಹಾ, ಇರ್ಲಿ ಬಿಡ್ರಿ, ನೀವ್ ಹೇಳ್ತೀರಿ ನಿಮ್ ಮೇಲೆ ನಂಬಿಕೆ ಇರುದಿಲ್ಲನ್ರಿ. ಆದ್ರ ಅದಿನ್ನ ನನ್ಕಿನ ಸಾಂದಲ್ರಿ ಪಾಪ, ಅದಕ್ಕ ಅಷ್ಟ ಒಂದಿಟ್ ಕಾಜಿ. ಈ ಮನ್ಯಾಗ ಕೆಲಸ ಮಾಡೋದನ್ ಬಿಟ್ರೆ ಬೇರೆ ಏನು ಗೊತ್ತಿಲ್ರಿ ಆಕಿಗೆ.
ತಪ್ಪಾತ್ಲೆ ಸುಜಾತ, ಮರ್ತು ಬಿಟ್ ನಾನು.
ಇರ್ಲಿ ಬಿಡ್ರಿ, ಅದ್ರಾಗ ಏನೈತಿ, ನೀವೇನ್ ಬೇಕಂತ ಮಾಡಿರೇನ? ನಾನೇನ್ ಬೇಜಾರ್ ಮಾಡ್ಕೊಂಡಿಲ್ಲ. ಅಂದಂಗ ನೀವೇನೋ ಅದು ಯಾವ್ದೋ ನಿಮ್ದು ಕಚೇರಿ ಐತಿ, ಏನ ಪುರಾಣ ಹೇಳಕ್ ಹೋಗ್ತೀನಿ ಅನ್ನಕತ್ತಿದ್ರಿ, ಹೋಗಲ್ಲೇನ? ಇವತ್ತು ಯಾವತ್ತೈತದು? ಇವತ್ ಮತ್ತೆ ಅಲ್ಲಿ ಹೋಗ್ಬೇಕು ಮದ್ವಿಗೆ.
ಅಲ್ಲವಾ, ನನಗೆ ಇವ್ರು ಅವಸರ ಮಾಡೋದಕ್ಕೆ ಯಾಕೆ ಅನುಮಾನ? ಎಲ್ಲ ಸರಿ ಇರ್ಬೋದು, ಯಾಕೆ ಅವಸರ ಮಾಡ್ತಾರ ಅನ್ನೋದ ನನಗೆ ಗೊತ್ತಾಗೋಲ್ಲಾಗೈತಿ. ಅದು ಹಿಂಗೆ ನಿಂತ ಮಟ್ಟಕ್ಕಿನ ಮೇಲೆ ನನಗೆ ಗೊತ್ತಾಗೋಲ್ದು. ಆಮೇಲೆ ಎಲ್ಲ ನೀವು ನೋಡ್ಕೋತೀರಲ್ಲ ಅಂತ ಕೇಳೋದು. ಖರ್ಚು ಅನ್ನೋದನ್ನ ಆಕಿ ನೀರ ನೀರಿ ಮಾತಾಡ್ಲಿಲ್ಲ. ನಾನು ಅದ ಅನ್ಕೊಂಡೆ, ಖರ್ಚು ನಾವು ನೋಡ್ಕೋತೀವಿಲ್ಲ ಅಂತ ಆಕಿ ಖಾತ್ರಿ ಮಾಡ್ಕೊಳಕ್ ಬಂದಾಳ ಅನ್ನೋದು ನನಗೆ ಗೊತ್ತಾತು.
ಹೌದ್ರಿ ಅತ್ತಿಯರ, ಹಂಗ? ನನಗೂ ಏನು ಅರ್ಥ ಆಗೋಲ್ರಿ, ನಿಮ್ಗ ಗೊತ್ತಾದ್ರ ನಿಮ್ಗ ಗೊತ್ತಾಗ್ಬೇಕು.
ನೋಡನ್ ಬಿಡು ಅನ್ನಕ ಟೈಮು ಇಲ್ಲವ. ಆಗ್ಲೇ ನಾಳೆ ಮದ್ವೆ ಇಟ್ಕೊಂಡಾರ. ಏನಾದ್ ನನಗಂಕ್ರಿ ಏನು ತಿಳಿವಲ್ದವ ತಾಯಿ, ಹೆಂಗೋ ಏನೋ. ಆದ್ರ ಆಕಿ ಬುದ್ಧಿನ ನನಗೆ ಯಾಕೋ ಸ್ವಲ್ಪ ರೊಕ್ಕದ ದಾಸೆ ಐತಿ ಅನ್ಸತ್ ನೋಡು.
ಅತ್ತಿಯರ, ಮತ್ತದು ಎಲ್ಲರಿಗೂ ಸಹಜ ಅಲ್ರಿ. ಮಂತನೇನ ಚಲೋ ಅದಾರನ್ರಿ?
ಆ ಹುಡುಗಂದು ಗೌರ್ಮೆಂಟ್ದಂತ ಚಲೋ ಐತಂತ ಕೆಲಸ, ಸರ್ಕಾರ ನೌಕರಿ ಅಂತಂದ್ರು.
ನೋಡ್ರಿ ಅತ್ತಿಯರ, ಅತ್ತಿಗೇನ ದುರಾಸೆ ಇದ್ರೂ ಅದು ಎಷ್ಟು ವರ್ಷ ಇರುತ್ರಿ? ಹಂಗ ಎಲ್ಲ ಕಡಿಮೆ ಆಗೇ ಆಗತ್ತ. ಈಗ ಅದ ನೋಡ್ರಿ ನಮ್ ಗಿರ್ಜಕ್ಕಂದು ಮೊದ್ಲು ಹೆಂಗಿತ್ತು? ಅಯ್ಯಯ್ಯೋ, ನಮ್ಮ ಊರಿಗೆ ಕಳಿಸ್ತಿದ್ದಿಲ್ಲ. ಬಸರಾಗಿಲ್ಲ ಅನ್ನೋದೊಂದ್ ಸಿಟ್ಟು, ಆಮೇಲೆ ನಾವು ಬಡವ್ರು ಅನ್ನೋದೊಂದ್ ಸಿಟ್ಟು, ನಮ್ಮ ಅತ್ತಿ ಬೇಡ ಅಂದ್ರೂ ನಮ್ಮ ಮಾವ ನಮ್ಮ ಅಕ್ಕನ ಮದುವೆ ಆಗ್ಯಾನ ಅನ್ನೋದೊಂದ್ ಸಿಟ್ಟು, ಎಲ್ಲಾನು ಸೇರಿಸಿ ನಮ್ಮ ಅಕ್ಕನ ಊರಿಗೂ ಕಳಿಸ್ತಿದ್ದಿಲ್ಲ, ನಮ್ಮ ಹತ್ರ ಯಾರ ಹತ್ರ ಮಾತಾಡಕ್ಕೂ ಬಿಡ್ತಿದ್ದಿಲ್ಲ. ನಾವೇನಾರ ಊರಿಗೆ ಹೋದ್ರುನು ಹಚ ಹುಚ ಮಾಡಾಕಿರಿ. ಈಗ ಎಷ್ಟು ಪ್ರೀತಿ ಮಾಡ ಗಂಡದನ, ಹಂಗ ಗಂಡ ಪ್ರೀತಿ ಮಾಡತ್ತಿದ್ನಂದ್ರೆ ಸಾಕ್ರಿ, ಅತ್ತಿ ಮಾವ ಎಷ್ಟು ದುರಾಸೆ ಆಸೆ ಇದ್ರೂ ನಡೀತೈತಿ. ಅದ್ರಾಗ ಇಲ್ಲ ಏನೈತ್ರಿ ಅತ್ತಿಯರ? ನೋಡ್ರಿ, ಮತ್ತೆ ನೀವ್ ಹೆಂಗಂತ ಏನು ಹೇಳಕ್ಕೂ ಬರಲ್ಲ, ಅವ್ರು ನಿಶ್ಚಯ ಮಾಡ್ಬಿಟ್ಟಾರಲ್ರಿ.
ಸರಿ, ನಾವು ಏನು ಮಾಡೋಕ್ಕಾಗಲ್ಲ, ನಡ್ರಿ ಹೊಂಡಾನ್ ಎಲ್ಲಾರು ಹೋಗಿ ಮದುವೆಗೆ ಹೋಗಿ ಬಂದ್ಬಿಡೋಣ. ನೀನು ಚಕ್ಡಾಗ ಬ್ಯಾಡ ತಾಯಿ, ಕಾರ್ ಗಾಡಿ ಹೇಳ್ತೀವಿ. ಮೊದ್ಲ ನಮ್ಮೂರು ಯಾವ ರಸ್ತಾನೂ ಸರಿ ಇಲ್ಲ, ಕಾರ್ನಾಗ ಹೋಗೋದು ಕಷ್ಟನಾಗ, ಮೋಟ್ರ್ ಗಾಡ್ಯಾಗ ಹೋಗೋದು ಕಷ್ಟನ, ಚಕ್ಡ್ಯಾಗ ಹೋಗೋದು ಕಷ್ಟನ. ಆತ, ನೀ ಒಂದಿಟ್ಟು ತಯಾರಿ ಮಾಡ್ಕೊಳವ, ನಿಂದೊಂದ್ ಜೊತೆ ಅವನ ಜೊತೆ ಬಟ್ಟಿ ತಗೋ. ನಾವ್ ಆಮೇಲೆ ನಿನ್ ನಿಂದ್ರಂಗಿಲ್ಲವ, ಬಂದ್ಬಿಡುನು. ನೀ ಬಸ್ರಿದ್ದ ಹೆಣ್ಮಗಳು, ಅಲ್ಲೆಲ್ಲ ಗಲಾಟೆಗಿರೋದು ಬೇಡ ತಾಯಿ.
ಅತ್ತಿಯರ, ಒಂದು ದಿನ ಇದ್ದು ನೀವು ನಾನು ಇವ್ರು ಇದ್ದು ಬಂದ್ಬಿಡನ್ರಿ, ಒಂದ ದಿನ ರೀ ಅತ್ತಿಯರ. ಅತ್ತಿಯರ.
ಅದು ಒಂದಿನನ ನಂಗೆ ಗೊತ್ತು, ಕಷ್ಟ ಆಗತ್ತೆ ಒಂದಿನ ಇರಕ್ಕೆ ತವ್ರ ಮನ್ಯಾಗ ಅಂತ ಹೇಳಿ, ಅದು ಮುಗಿಯಂಗಿಲ್ಲ ತವ್ರ ಮನೆ ಆಸೆ. ಮತ್ತೆ ನೀ ಬಸ್ರದಲ್ಲವ ತಾಯಿ, ಇಲ್ಲ ಅಂದಿದ್ರೆ ನಾನು ನೀನು ಇರು ಅಂತಿದ್ದೆ ನಾನು ನಿನಗ. ಅಲ್ಲಿ ಹೆಂಗೆ ಅನುಕೂಲ ಐತೆ ಇಲ್ಲ ನಂಗೂ ಗೊತ್ತಿಲ್ಲ.
ಅತ್ತಿಯರ, ಒಂದ ದಿನ ರೀ, ಹೆಂಗ ಹೆಂಗ ನಾ ಒಂಚೂರು ಅನುಕೂಲ ಮಾಡ್ಕೊಂಡು ಇದ್ ಬರನ್ರಿ ಅತ್ತಿಯರ. ಅತ್ತಿಯರ.
ಹ್ಞೂ ಅಂದ್ಬಿಡ್ಬೇ, ನೀ ಹ್ಞೂ ಅನ್ನೋರ್ಗು ಬಿಡೋದಿಲ್ಲ ಆಕಿ, ಹ್ಞೂ ಅನ್ನ.
ಆತ ನಡಿ ಹೊಂಡನ್ರಿ.
ಅವ್ವ.
<laughs> ಸುಜಾತಿ ಬಿಗ್ರ ಬರ್ರಿ, ತಮರ ಬರ್ರಿ, ಆರಾಮದಿರಿ ಬಿಗ್ರ, ಆರಾಮದಿರಿ ತಮರ. ಸುಜಾತಿ ಬಾ ಒಳಗ್ ಬಾ.
ಸುಜಾತ ಅಕ್ಕ.
ಆರಾಮದಿರ? ಆರಾಮದೇನವ ಗಿರ್ಜಾ? ಏನಂತ ನಮಗ ಏಟ್ರಾಗ ಈಗ?
ಆರಾಮದೀವ್ರಿ ಅತ್ತಿಯರ, ನೀವ್ ಆರಾಮದೀರಿ? ಈಗ ಆರಾಗೈತ್ ನೋಡ್ರಿ. ಈಗ ಸಿರಿ ಮಾಡಿ ಹಡೇಕ ಬಿಟ್ ಹಡೆ ಕರ್ಕೊಂಡ್ ಬರ್ಬೇಕಂದ್ರ ಅಷ್ಟ್ರಾಗ ನಮ್ದು ನಮ್ ಪಂಚ ಒಂದ್ ಮದುವೆ ಒಂದ್ ಫಿಕ್ಸ್ ಆತಲ್ರಿ, ಹಂಗಾಗಿ ಇಲ್ಲೇ ಬಂದದೀನ್ರಿ.
ಮಾವರ ಆರಾಮದಿರಿ?
ಹಾ ಗಿರ್ಜಕ್ಕರ, ಆರಾಮದೀವಿ. ಅತ್ತಿಯರ ಆರಾಮದೀರಿ? ಎಲ್ಲದಲ್ರಿ ಮದ್ಮಗಳು, ಕಾಣವಳ್ಳಲ್ಲ?
ಮದುಮಗಳು ಈಗ ಮದುಮಗಳು ಮಾಡೀವ್ರಿ ಇವತ್ತು, ಮತ್ತು ನಾಳೆ ಅಕ್ಕಿ ಕಾಳಲ್ಲ, ಹಂಗಾಗಿ ಮದುಮಗಳು ಮಾಡೀವಿ. ಒಳಗದಲ್ರಿ. ಅವ್ರ ಅತ್ತಿಯರು ಅವರೆಲ್ಲ ಮಂದಿ ಹೊಂಡಿಸ್ಕೊಂಡ್ ಬರ್ತೀನಿ ಅಂತ ಹೋಗ್ಯಾರ್ರಿ. ಅದು ಮತ್ತು ಎಲ್ಲ ನಾಲ್ಕು ಜನ ಕುತ್ಕೊಂಡ ಮಾಡೋದಂತ ಆತ್ರಿ ಮದುವೆ. ಕೊಡ ತಗೊಳೋದ್ರ ಬಗ್ಗೆ ಎಲ್ಲ ನೀವೇನು ತಲೆ ಕೆಡ್ಸ್ಕೊಬೇಡ್ರಿ, ನಾನು ನೋಡ್ಕೋತೀನಿ ಅಂತ ಅಂದ್ರಿ. ಹೌದಾ? ಅಂದಂಗ ನಾ ನಿಮ್ಗೊಂದು ಮಾತು ಹೇಳ್ಬೇಕಿತ್ರಿ ಅಕ್ಕರ. ಹ್ಞೂ ಹ್ಞೂ ರೀ, ಬರ್ರಿ ಕುಂದಿರ್ರಿ, ಹೇಳುವಂತ್ರಿ ಅಂತ ಬರ್ರಿ.
ಬೇ ಸೊಬಕ್ಕ, ಸೊಬಕ್ಕ, ನೋಡಿಲ್ಲಿ ಇವತ್ತ ಬೀಗ್ರು ಅವು ಏನೇನ ಬೇಕಂತ ಹೇಳಿದ್ರಲ್ಲ, ಎಲ್ಲ ಕೊಟ್ಟು ಕಳ್ಸ್ಯಾರ ಆ ಅಡ್ಗಿ ಮಾಡಕ್ಕ. ಮತ್ತ ಎಲ್ಲಿ ಎಳಿಸ್ಲಿ ಇವನ್ನ ಬಂಡ್ಯಾನ ಓಸು?
ಯಪ್ಪ ಬಾ ಯಪ್ಪ ಒಳಗ. ಒಂದು ನಿಮಿಷ, ನೀವು ಒಳಗೆ ಹೋಗ್ರಿ. ಹೋಗು ಹೋಗು, ಒಂದಿಟ್ಟು ಚಾ ಕಿಡೋಣ ಗಾಯತ್ರಿಗೆ. ಆ ಬಡ ಬಡ ಅಡಿಗೆ ಮಾಡೋದಿಲ್ಲ ಹುಡುಗಿ, ಹೋಗಿ ಪಟ್ಟನ ಚಾ ಮಾಡೋಣ. ಬಾ ಬಾ ಸುಜಾತ, ಒಳ ಬಾ. ಬರ್ರಿ ಕರ, ನೀವು ಕುಂದಿರ್ರಿ. ಅದು ಅವರ ಕಳ್ಸ್ಯಾರ್ರಿ ಬೀಗ್ರ ಎಲ್ಲ ಕಿರಾಣಿನ. ನಾಳೆ ಮತ್ತೆ ಇಲ್ಲೇ ಅಡ್ಗೆ ಮಾಡ್ಸೋದಲ್ರಿ, ಅಡ್ಗೆಯವ್ರನ್ನೂ ಅವ್ರನ್ನ ಕರ್ಕೊಂಡ್ ಬರ್ತಾರಂತ್ರಿ. ಎಲ್ಲಾನು ಅವರ ತಯಾರಿ ಮಾಡಾಕತ್ತಾರ ಗುಡಿಯಾಗ. ಇಲ್ಲೇ ನಮ್ದು ಮಾಮಮ್ಮನ ಗುಡಿ ಇದ್ರಿ, ಗುಡಿಯಾಗೆಲ್ಲ ಮಾಡಾಕತ್ತಾರ. ನೀವು ಬರ್ರಿ, ಒಳ ಬರ್ರಿ, ಸರ ಸರ ಬರ್ರಿ. ಇಲ್ಲ, ನೀವು ಹೋರಿ, ನಾವು ಕುಂದಿರ್ತೀವಿ. ನೀವು ನಮ್ದೆಲ್ಲ ತಲೆ ಕೆಶೋಬೇಡ್ರಿ, ಹೋರಿ.
ಬರ್ರಿ, ಒಳಗ್ ಬರ್ರಿ. ನಾನು ಮೊದ್ಲು ಪಂಚವನ್ ಮಾತಾಡ್ಸ್ಬೇಕು. ಈಗ ಆಕಿ ಪಂಚವಲ್ಲವ, ರೇಣುಕಾ ಆಗ್ಯಾಳ ರೇಣುಕಾ. ಅದೇನ ಗಣ ಕೂಡಿ ಬರ್ಲಿಲ್ಲ ಅಂತ ಅದಕ್ಕ ಹೆಸರು ಬದ್ಲಿ ಮಾಡ್ಯಾರ, ರೇಣುಕಾ ಅಂತ ಇಟ್ಟಾರ. ನಾವು ಎಲ್ಲ ಈಗ ಆಕಿಗೆ ಲಕ್ಷ್ಮೀನೂ ಅನ್ನಂಗಿಲ್ಲ, ಪಂಚವನ್ ಅನ್ನಂಗಿಲ್ಲ. ಮೂರ್ ಮೂರ್ ಹೆಸರು ನೋಡಿ ಈಗ ಆಕಿಗೆ, ರೇಣುಕಾ ಬೇರೆ.
ಓ, ಆಕಿ ಹೆಸರು ಮೊದ್ಲು ಲಕ್ಷ್ಮಿ ಏನ್ರಿ?
ಅಷ್ಟಲಕ್ಷ್ಮಿ ಅಂತಾನೆ ಇಟ್ಟಿದ್ರಂತ್ರಿ ನಮ್ಮ ಅಪ್ಪಾರ. ಅದು ಅಷ್ಟಲಕ್ಷ್ಮಿ ಅಂತ ಕರಿಬಾರ್ದು, ಹಿಂಗೇನೇನೋ ಹೇಳಿದ್ರಂತ ಜನ. ಅದಕ್ಕೆ ಅವಾಗಿದ್ದ ಪಂಚವ ಪಂಚವ ಅಂತ ಕರೀತಾರೆ ಪ್ರೀತಿಯಿಂದ ಎಲ್ಲರೂ. ಪಂಚವ ಅನ್ನೋದ ಆಕಿ ಹೆಸರು ಮಾಡ್ಬಿಟ್ಟಾರ್ರಿ. ಈಗ ಮತ್ತೆ ರೇಣುಕಾ ಅಂತ ಇನ್ನೊಂದ್ ಹೆಸರು ನೋಡ್ರಿ ಆಕಿಗೆ, ಮೂರಾದು.
ಹಾಂ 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 ಹೌದನ್ರಿ? ಹಾಂ, ಆತಾಳವ, ಚಲೋ ಆತ್ ಚಲೋ ಆತ. ಅಕ್ಕರ ಹೋರಿ ನೀವು, ಪಾಪ ಅವ್ರು ಏನೋ ಬಂಡಾಗ ತಂದಾರಂತಾರ ಅಡಿಗೆ ಸಾಮಾನನ, ಮತ್ತೆ ಎಳ್ಸೋದೆಲ್ಲ ಎಲ್ಲಿ? ನೀವು ಒಂಚೂರು ಹೇಳೋರಿ. ನಿಮ್ಮ ಮಗ ಸೊಸಿ? ಅಯ್ಯೋ ಸೊಸಿ ಪಾಪ ಕಟ್ಟಿಗೆ ಅಡ್ಡಕ್ಕೆ ಹೋಗ್ಯಾಳ್ರಿ, ಕಟ್ಟಿಗೆ ತೊಗೊಂಬರ್ತೀನಿ ಅಂತಂದು. ನಾಳೆ ಮತ್ತೆ ಅಡ್ಗಿಗೆ ಬೇಕಲ್ಲ. ಮಗ ಏನೂ ಉಪಯೋಗ ಇಲ್ರಿ, ಸೊಸಿಗಿರಷ್ಟು ಜವಾಬ್ದಾರಿನೂ ಮಗ್ಗಿಲ್ಲ. ಸುಳ್ಳು ಹೇಳ್ಬಾರ್ದ್ರಿ, ನನ್ನ ಸೊಸಿ ಬೈಲಿ ಅನ್ಲಿ ಆಡ್ಲಿ, ಮನಿ ಬಾಳೆಲ್ಲ ಹೊತ್ಕೊಂಡು ಮಾಡತ್ರಿ, ಸುಳ್ಳು ಹೇಳ್ಬಾರ್ದು ಮತ್ತೆ. ಹೋಗ್ಲಿ ಬಿಡ್ರಿ, ಹೆಂಗ ಚಂದಾಗ ಹಾಕಿದೊಂದು ಮದುವೆ ಆದ್ರೆ ಅಷ್ಟೇ ಸಾಕು. ಹೋಗ್ಬರ್ರಿ, ಆಮೇಲೆ ನಿಮ್ಮ ಜೊತೆ ಮಾತಾಡ್ತೀನಿ, ಹೋರಿ.